ನಾಡ ಕಚೇರಿ ಎಲ್ಲಿ ಹೋಗೋದಿಲ್ಲ, ಅದೇ ಸ್ಥಳದಲ್ಲಿ ನಾಡ ಕಚೇರಿ ಮಾಡ್ಕೊಡ್ತೇನೆ. ಸರ್ಕಲ್ ಅಲ್ಲಿ ಒಂದು ಆ, ಅಶೋಕ ಸ್ತಂಭವನ್ನು ನೆಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಈ ರಿಪ್ಪನ್ಪೇಟೆ ಬಹಳ ಒಂದು ಈ ಭಾಗದ ದೊಡ್ಡ ಒಂದು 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 ವ್ಯಾಪ್ತಿಯ ಇರುವಂತ ಜನಸಂಖ್ಯೆ ಇರುವಂತದ್ದು. ನಾನು ಒಂದೇ ಮಾತು ಹೇಳ್ತೇನೆ ನಿಮಗೆ, ರಿಪ್ಪನ್ಪೇಟೆಯ ಏಳು ವಾರ್ಡ್ಗಳನ್ನು ಅತ್ಯಂತ ಯಶಸ್ವಿ ಯಶಸ್ವಿಯಾಗಿ ಮಾಡಿಕೊಡೋ ಜವಾಬ್ದಾರಿ ನಂದು, ನಾನು ಖಂಡಿತ ಮಾಡಿಕೊಡ್ತೇನೆ. ಹಾಗೆ ಇವತ್ತು ನಾನು ಈ ರಸ್ತೆಗಳು, ಈ ರಸ್ತೆ ಮತ್ತು ತೀರ್ಥಹಳ್ಳಿ ರಸ್ತೆಗೆ ಡಬಲ್ ಡಬಲ್ ರೋಡ್ ಮಾಡ್ತಾ ಇದ್ದೀವಿ. ಉತ್ತಮವಾದಂತ ಲೈಟ್ ಹಾಕಿ ಡಬಲ್ ರೋಡ್ ಮಾಡಿ ಈ ಸರ್ಕಲ್ ಅಲ್ಲಿ ಒಂದು ಆ, ಅಶೋಕ ಸ್ತಂಭವನ್ನು ನೆಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಅಶೋಕ ಸ್ತಂಭವನ್ನು ನೆಟ್ಟು ಅದ್ದೂರಿ ಆದಂತ ಒಂದು ಸರ್ಕಲ್ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಈ ಸರ್ಕಲ್ ಅಷ್ಟು ಚೆನ್ನಾಗಿ ಬರ್ಬೇಕು. ಇಲ್ಲಿ ನಾಡ ಕಚೇರಿ ಬಹಳ ದೂರ ಶಿಫ್ಟ್ ಮಾಡಿದ ಹಳೆ ಕೊಠಡಿ ಅಂತ. ನಾಡ ಕಚೇರಿ ಎಲ್ಲಿ ಹೋಗೋದಿಲ್ಲ, ಅದೇ ಸ್ಥಳದಲ್ಲಿ ನಾಡ ಕಚೇರಿ ಮಾಡ್ಕೊಡ್ತೇನೆ, ಬೇರೆ ಕಡೆ ಹಾಕೋದಿಲ್ಲ, ಖಂಡಿತ ಅಲ್ಲೇ ಮಾಡ್ಕೊಡ್ತೇನೆ. ಆಮೇಲೆ ಬಹಳ ಜನಕ್ಕೆ ಪಾನಿಪುರಿ, ಬೆಲ್ಪುರಿ ತಿನ್ನೋರು ಬಹಳ ಜನ ಇದ್ದಾರೆ. ನಿಮಗೋಸ್ಕರ ಫುಡ್ ಕೋರ್ಟ್ ಮಾಡ್ತಾ ಇದ್ದೀರಿ, ಫುಡ್ ಕೋರ್ಟ್ ಅನ್ನ ಮಾಡ್ಕೊಡ್ತೇನೆ. ಇಲ್ಲಿ ನಾಡ್ ಕಲ್ಸೆ ಎದುರುಗಡೆ ಫುಡ್ ಕೋರ್ಟ್ ಅನ್ನ ಮಾಡಿ ಎಲ್ಲ ನಮ್ಮ ಅಕ್ಕ ತಂಗಿದಿರು ಸ್ವಚ್ಛವಾದಂತ ಒಳ್ಳೆ ತಿಂಡಿಗಳನ್ನು ತಿನ್ಲಿಕ್ಕೆ ಬರ್ಬೇಕನ್ನೋ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ.